ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಜೀವನ ಆದರ್ಶನ ಗುಣಗಳು ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿದೆ. ಅವರ ಹೋರಾಟಗಳು ನಮಗೆ ಸ್ಫೂರ್ತಿಯಾಗಿದ್ದು, ಭಾರತದ ಪ್ರತಿಯೊಬ್ಬ ನಾಗರಿಕ ಜೀವನ ರೂಪಿಸುವಲ್ಲಿ ಅವರ ಕೊಡುಗೆ ಸ್ಮರಣೀಯವಾಗಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿರವರು ತಿಳಿಸಿದರು.
ಶಿಡ್ಲಘಟ್ಟ ತಾಲೂಕು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಶ್ರೀ ಪೂಜಮ್ಮ ದೇವಿ ಸೇವಾ ಯುವಕರ ಸಂಘ ಹಾಗೂ ಚಿಕ್ಕದಾಸರಹಳ್ಳಿ ಗ್ರಾಮಸ್ಥರಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿರವರು ಪಾಲ್ಗೊಂಡು ಅಂಬೇಡ್ಕರ್ ಅವರ ನೂತನ ಪುತ್ಥಳಿಯ ಅನಾವರಣಗೊಳಿಸಿ, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕುಶಾಲ್ ಚೌಕ್ಸಿರವರು ಮಾತನಾಡಿ, ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೇರಿದವರಲ್ಲ. ಅವರು ಎಲ್ಲ ಜಾತಿ ಜನಾಂಗದ ಆಸ್ತಿಯಾಗಿದ್ದು, ಎಲ್ಲ ಜನರು ಶಾಂತಿ, ಸೌಹಾರ್ದತೆ ಹಾಗೂ ಸಮಾನತೆಯಿಂದ ಬಾಳಬೇಕೆಂಬ ನಿಟ್ಟಿನಲ್ಲಿ ಸಂವಿಧಾನ ರಚನೆ ಮಾಡಿದ್ದು, ಇಂದಿನ ಯುವಜನತೆ ಅಂಬೇಡ್ಕರ್ ಅವರ ತತ್ವ, ಸಿದ್ಧಾಂತ, ಆದರ್ಶ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೆಯಬೇಕೆಂದರು. ಈ ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಕೆ ಸಿ ರಾಜಕಾಂತ್, ಸಮಾಜ ಸೇವಕ ಆಂಜನಪ್ಪ ಪುಟ್ಟು, ಚಿಕ್ಕದಾಸರಹಳ್ಳಿ ಗ್ರಾಮದ ಮುಖಂಡರಾದ ಬ್ಯಾಡ್ರಾಯ್ ಶೆಟ್ಟಿ, ಜೆಡಿಎಸ್ ಮುಖಂಡ ಸಚಿನ್, ಭಾರತೀಯ ಜನತಾ ಪಕ್ಷದ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡ, ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ, ಆರಕ್ಷಕ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್, ಲಕ್ಷ್ಮೀ ವಿದ್ಯಾನಿಕೇತನ ಸಂಸ್ಥೆ ಮುಖ್ಯಸ್ಥ ಸ್ಕೂಲ್ ದೇವರಾಜ್, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯಮ್ಮ ಪಾಪಣ್ಣ, ಟಿಪಿಎಸ್ ಅಧ್ಯಕ್ಷ ಎಂ ಕೆ ರಾಜಶೇಖರ್, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೈಲಜಾ, ಕಾರ್ಯದರ್ಶಿ ರಾಜಣ್ಣ, ಬಿಜೆಪಿ ಮುಖಂಡ ದಾಮೋದರ್ ದೇವರಾಜ್, ದಲಿತ ಯುವ ಮುಖಂಡರಾದ ಎನ್ ವೆಂಕಟೇಶ್, ನಾಗ ನರಸಿಂಹ, ನಿವೃತ್ತ ಮುಖ್ಯ ಶಿಕ್ಷಕಿ ತಿಮ್ಮಕ್ಕ, ಕೆ ರವಿಶಂಕರ್, ಕೆ ನಾರಾಯಣಸ್ವಾಮಿ, ಶ್ರೀ ಪೂಜಮ್ಮ ದೇವಿ ಸೇವಾ ಯುವಕರ ಸಂಘದ ಅಧ್ಯಕ್ಷ ದೇವಪ್ಪ ಹಾಗೂ ಎಲ್ಲ ಪದಾಧಿಕಾರಿಗಳು, ಗ್ರಾಮದ ಎಲ್ಲ ಯುವಕರು ಹಾಗೂ ಗ್ರಾಮಸ್ಥರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ ಹಾಗೂ ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುರಕ್ಷಿತಗೊಳಿಸಿ ಅವರಲ್ಲಿ ಭಾತೃ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡುವಾಗಿ ನಮ್ಮ
ಚಪ್ಪಾಳೆ ಚಪ್ಪಾಳೆ ಬರ್ಲಿ ಜೋರಾಗಿ. ನಮ್ಮ ಭಕ್ತರಲ್ಲಿ ಪ್ರತೀಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಈ ಒಂದು ಕಿರು ಸನ್ಮಾನವನ್ನ ನೆರವೇರಿಸ್ಕೊಡ್ಬೇಕಂತ.
ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮ ಬಂದಿದ್ದೀರ. ಆಲ್ ನಾವು ಉದ್ಘಾಟನೆ ಟೈಮಲ್ಲಿ ತುಂಬಾ ಸುಂದರವಾದ ಸ್ಟ್ಯಾಚ್ಯೂ ಅವರು ಹಾಕಿದ್ದಾರೆ. ತಮ್ಮೆಲ್ಲರಿಗೆ ಆ, ಶುಭಾಶಯಗಳು, ಅಭಿನಂದನೆಗಳು ಮತ್ತೆ ಧನ್ಯವಾದಗಳು. ಅದು ಸ್ಟ್ಯಾಚ್ಯೂ ಡಾಕ್ಟರ್ ಬಾಬಾ ಸಾಹೇಬ್ ambedkar ಅವ್ರದ್ದು ಸ್ಟ್ಯಾಚ್ಯೂ ಮಾತ್ರ, ಅದು ನಮ್ಮ ಮ- ಆ, ದೇಶದ ಮಹಾನ್ ವ್ಯಕ್ತಿದು ಸ್ಟ್ಯಾಚ್ಯೂ ಅಲ್ಲ. ಅವರದು ಮೌಲ್ಯ, ಅವರದು ಸೇವಾ ಮತ್ತೆ ಸಾಧನೆ, ಈ ದೇಶ ಬಗ್ಗೆ ಅವರು ಹೇಗೆ ನಮ್ಮ ದೇಶ ಬಗ್ಗೆ ಏನೇನ್ ಮಾಡಿದ್ದಾರೆ, ಆ ಎಲ್ಲ ಕೆಲಸ ಬಗ್ಗೆ ನಮ್ಮೆಲ್ಲರಿಗೆ ಏನೇನ್ ವ್ಯಾಲ್ಯೂಸ್ ಆಗ್ಬೇಕು, ಏನೇನ್ ಕ್ವಾಲಿಟೀಸ್ ಆಗ್ಬೇಕು ನಮ್ಮ ಜೀವನದಲ್ಲಿ ನಮ್ಗೆ ಸಿಗುತ್ತೆ. ಜೊತೆಗೆ ಅವರದು ಸೇವಾ ಕಾರಣ ಬಗ್ಗೆ ಮತ್ತೆ ಸಾಧನಾ ಕಾರಣ ಬಗ್ಗೆ ನಮ್ಮ ದೇಶಕ್ಕೆ ಈಗ ಏಕತಾ, ಸಮಾನತಾ ಮತ್ತೆ ಅವರದು ಸೇವಾ ಕಾರಣ ಬಗ್ಗೆ ಏನ್ ನ್ಯಾಯ ಸಿಗ್ತಾ ಇದೆ, ಅದು ತುಂಬಾ ಇಂಪಾರ್ಟೆಂಟ್ ಇದೆ. ನಮ್ಮೆಲ್ಲಾರ್ದು ಜವಾಬ್ದಾರಿ ಇದೆ ಕಿ ಅವರದು ಸೇವೆಗಳ ಕಾರಣ ಬಗ್ಗೆ, ಸಾಧನೆ ಕಾರಣ ಬಗ್ಗೆ ನಮ್ಮೆಲ್ಲರಿಗೆ ಏನ್ ಮೌಲ್ಯ ಸಿಕ್ಕಿದೆ, ಆ ಮೌಲ್ಯ ನಮ್ಮ ಮಕ್ಕಳಿಗೆ ಕೂಡ ಎಲ್ಲಾರ್ಗೆ ಇನ್ಫಾರ್ಮ್ ಆಗ್ಬೇಕು. ಆ ಎಲ್ಲ ಮೌಲ್ಯ ನಮ್ಮ ಜೀವನದಲ್ಲಿ ಆಚರಿಸ್ಬೇಕು. ಈ ಕಾರ್ಯಕ್ರಮಕ್ಕೆ ನನಗೆ ಇನ್ವೈಟ್ ಮಾಡಿದಾರೆ ತಮ್ಮೆಲ್ಲ. ಈ ತರ ನನ್ಗೆ ಕೂಡ ಅವಕಾಶ ಸಿಕ್ಕಿದೆ ಮತ್ತೆ ನನ್ಗೆ ಸಮ್ಮಾನ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೆ ಮತ್ತೆ ಧನ್ಯವಾದಗಳು ಹೇಳ್ತೀನಿ. ಧನ್ಯವಾದ.
ಹೋಗ್ತದೆ ಹೋಗ್ತದೆ, ಅದು ಬೇರೆ ಪ್ರಶ್ನೆ. ಆದ್ರೆ ಪ್ರೀತಿ, ವಿಶ್ವಾಸ, ನಂಬಿಕೆಗಳಂತಕ್ಕಂಥದ್ದು ಇದೆಯಲ್ಲ, ಅದು ನಿಜವಾಗಲೂ ಕೂಡ ಯಾರಿಗೂ ಕೂಡ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಂತ ವ್ಯಕ್ತಿಗಳನ್ನ ನಾವು ಪ್ರೀತಿಯಿಂದ ಸ್ವೀಕಾರ ಮಾಡ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಆಗ್ಬೇಕು. ambedkar ಯಾವತ್ತೂ ಕೂಡ ಯಾರ ವಿರುದ್ಧಕ್ಕಂಥವರು ಅಲ್ಲ.
ಒಂದು ಕಡೆ ಅಮೆರಿಕದಿಂದ ಒಬ್ಬ ಪ್ರೆಸ್ ರಿಪೋರ್ಟರ್ ಬರ್ತಾರೆ.
ನಮ್ಮ ವೆಂಕಿಯವರು ಹೇಳ್ತಾ ಇದ್ರು, ಮಹಿಳೆಯರು ಮಹಿಳೆಯರನ್ನ ಯಾವ ರೀತಿ ನಾವು ಈ ದೇಶದಲ್ಲಿ ನೋಡ್ತಾ ಇದ್ವಿ ಅಂದ್ರೆ, ಎಲ್ಲೋ ಒಂದ್ ಕಡೆ ಅವ್ರ ಕೆಲಸ ಅಡಿಗೆ ಮಾಡೋಂಥದ್ದು, ಅವರು ಮನೆಗೆ ಸೀಮಿತವಾಗಿರ್ಬೇಕು ಅಂತೇಳಿ ನಮ್ಮನ್ನ ನಾವೇ ಬೆಂತಟ್ಕೊಳ್ಳೋದು. ಗಂಡಸರು ಅವ್ರ ಕೈಯಲ್ಲಿ ಏನೂ ಆಗಲ್ಲ, ಎಲ್ಲ ನಾವೇ ಮಾಡ್ಕೊಂಬರೋದು, మేము చేసుకురావాల వాళ్ళ ఇంట్లో అంతా ಒಳ್ಳೆ ಇಲ್ಲ, ಇಷ್ಟಕ್ಕೆ ಇಟ್ಕೊಂಡ್ಬಿಟ್ಟಿದ್ವಿ. ಆದ್ರೆ ನಮ್ಮ ತಾಯಂದ್ರನ್ನ, ನಮ್ಮ ಅಕ್ಕ ತಂಗಿಯರ್ನ ನಾವು ಸಹ ಬಹಳ ಪ್ರೀತಿಯಿಂದ ಅವ್ರ ಕೈಯಲ್ಲೂ ಸಾಧ್ಯ, ಅವರಿಂದ ಎಲ್ಲ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಅನುಕೂಲ ಆಗ್ತದೆ. ಅವ್ರನ್ನ ಅವರಷ್ಟು ಸ್ವಾತಂತ್ರ್ಯ ಕೊಟ್ಟು ಆಚೆ ಓಡಾಡೋದಕ್ಕೆ, ಶಾಲೆಗೆ ಹೋಗೋದಕ್ಕೆ, ಪ್ರತಿಯೊಂದು ಹಂತದಲ್ಲೂ ಆಸ್ತಿಯಲ್ಲಿ ಹಕ್ಕು ಬರೋಂಥ ವಿಚಾರಗಳನ್ನ ಪ್ರಸ್ತಾಪನೆ ಮಾಡಿ ಅವರಿಗೆ ಧೈರ್ಯ ತುಂಬಿದಂತ ಮೊಟ್ಟ ಮೊದಲ ವ್ಯಕ್ತಿ ಗ್ರಂಥದ ಮೂಲಕ ಅಂದ್ರೆ ಅವರು ಅಂಬೇಡ್ಕರ್ ಅವರು.
ಮಹಿಳೆಯರು ಮನೆಯಿಂದ ಆಚೆ ಬರುವಂತಿರ್ಲಿಲ್ಲ, ಅಡಿಗೆ ಮನೆಗೆ ಸೀಮಿತವಾಗಿದ್ರು, ವಿದ್ಯೆ ಪಡೆಯೋ ಹಾಗಿರ್ಲಿಲ್ಲ, ಉದ್ಯೋಗ ಪಡೆಯೋ ಹಾಗಿರ್ಲಿಲ್ಲ. ಪುರುಷರಿಗೆ ಪುರುಷರಂತೆ ಬೀದಿಯಲ್ಲಿ ಸ್ವಾಭಿಮಾನದಿಂದ ಓಡುವ ಓಡಾಡುವ ಹಾಗೆ ಇರಲಿಲ್ಲ, ಆಸ್ತಿಯಲ್ಲಿ ಹಕ್ಕಿರ್ಲಿಲ್ಲ. ಈ ಎಲ್ಲವನ್ನ ಮನಗಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಈ ದೇಶದ ಪ್ರಪ್ರಥಮ ಕಾನೂನು ಮಂತ್ರಿಯಾಗಿ ಈ ದೇಶದ ಮಹಿಳೆಯರಿಗೆ ಒಂದು ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ಕಾನೂನು ಮಂತ್ರಿಯಾಗಿ ನಾನು ಏನಾದ್ರೂ ಒಂದು ಮಾಡಬೇಕು ಅಂತ ಹೇಳಿ ಹಿಂದೂ ಕೋಡ್ ಬಿಲ್ ಅನ್ನ ಸಂಸತ್ನಲ್ಲಿ ಮಂಡನೆ ಮಾಡಲಿಕ್ಕೆ ನೂರಾರು ದಿನಗಳ ಕಾಲ ಹಗಲು ರಾತ್ರಿ ಅಭ್ಯಾಸ ಮಾಡಿ ಆ ಒಂದು ಮಸೂದೆಯನ್ನ ಸಿದ್ಧಪ ಸಿದ್ಧಪಡಿಸ್ತಾರೆ. ಆದರೆ ದುರಂತ ಏನಂತಂದ್ರೆ, ಅದನ್ನ ಸಂಸತ್ನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಈ ದೇಶದ ಜಾತಿವಾದಿ ಮನುವಾದಿ ಮನಸ್ಸುಗಳು ಏನ್ ಮಾಡ್ತವೆ, ಯಾವುದೇ ಕಾರಣಕ್ಕೂ ನೆಹರೂರವ್ರಿಗೆ ಹೇಳ್ತಾರೆ, ಈ ದೇಶದ ಪ್ರಥಮ ಪ್ರಧಾನಮಂತ್ರಿ ನೆಹರೂರವ್ರಿಗೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಅವರು ಏನು ಮಂಡನೆ ಮಾಡ್ಲಿಕ್ಕೆ ಹೋಗಿದ್ದಾರೆ ಹಿಂದೂ ಕೋಡ್ ಬಿಲ್ಲು, ಯಾವುದೇ ಕಾರಣಕ್ಕೂ ಸಂಸತ್ನಲ್ಲಿ ಮಂಡನೆ ಮಾಡಬಾರ್ದು, ಮಾಡಿದ್ರೆ ನಿಮ್ಮನ್ನ ಪ್ರಧಾನಮಂತ್ರಿ ಸ್ಥಾನದಿಂದ ಇವತ್ತೇ ಕೆಳಗಿಳಿಸ್ಬಿಡ್ತೀವಿ, ನಾವೆಲ್ಲ ಬಹುಪಾಲಿದ್ದೀವಿ, ಬಹುಸಂಖ್ಯಾತರಿದ್ದೀವಿ, ನಿಮ್ಮನ್ನ ಇವತ್ತೇ ಕೆಳಗಡೆ ಇಳಿಸ್ತೀವಿ ಅಂತ ಬೆದರಿಕೆ ಹಾಕ್ತಾರೆ.
ಬಹುಶಃ ಇದೊಂದು ಕಾರ್ಯಕ್ರಮ ಏನು ಆಯೋಜನೆ ಮಾಡಿದ್ದಾರೆ, ಬಹುಶಃ ಇಲ್ಲಿನ ಯುವಕರು ಎಲ್ಲ ಸೇರಿ, ಗ್ರಾಮದ ಮುಖಂಡರು ಎಲ್ಲ ಸೇರಿ ಬಹುಶಃ ಇದೊಂದು ಕಾರ್ಯಕ್ರಮನ ಹಮ್ಮಿಕೊಂಡಿರ್ತೀರ. ಬಹುಶಃ ಇದೊಂದು ಒಂದು ಶ್ರೇಷ್ಠವಾದ ಕಾರ್ಯಕ್ರಮ. ಯಾಕೆಂದ್ರೆ ಇವತ್ತು ಡಾಕ್ಟರ್ ಬ ಬಿ ಆರ್ ambedkar ಅವರು ನಮಗೆಲ್ಲ ಗೊತ್ತಿದೆ. ಇವತ್ತವರು ಈ ಭಾರತದ ಸಂವಿಧಾನ ಶಿಲ್ಪಿಗಳು. ಭಾರತ ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ನಮಗೆ. ಬಹುಶಃ ಇಡೀ ಪ್ರಪಂಚದಲ್ಲಿ ಇಂಥ ಒಂದು ಸಂವಿಧಾನವನ್ನ ನಮ್ಮ ದೇಶದ ದೇಶಕ್ಕೆ ಸಂವಿಧಾನ ಬರೆಯೋದು ತುಂಬಾ ಕಷ್ಟ. ಯಾಕಂದ್ರೆ ಇವತ್ತು ನಮ್ಮ ದೇಶ ವಿವಿಧ ರೀತಿಯಲ್ಲಿ ಸಾವಿರಾರು ವರ್ಷಗಳಿಂದ ಏನು ನಾವು ಇವತ್ತು ಯೂನಿಟಿ ಇನ್ ಡೈವರ್ಸಿಟಿ ಅಂತ ಹೇಳ್ತೀವಿ, ಅಂತ ಡೈವರ್ಸಿಟಿ ಇರ್ತಕ್ಕಂಥ, ಅಂತ ವಿವಿಧತೆ ಇರ್ತಕ್ಕಂಥ ದೇಶ. ಬಹುಶಃ ಅವರು ಸಂವಿಧಾನ ರಚನೆ ಮಾಡಬೇಕಾದ್ರೆ ಅಂತ ಮೇಧಾವಿ ambedkar ಅವರಲ್ಲದೆ ಬೇರೆ ಯಾರಾದ್ರೂ ಆಗಿದ್ರೆ ಬಹು- ಬಹುಶಃ ತುಂಬಾ ಕಷ್ಟದ ಕೆಲಸ ಆಗ್ತಿತ್ತು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಅವರ ವಿದ್ವತ್ತು ಅಥವಾ ಅವರು ಸ್ವಂತ ಅವತ್ತಿನ ಸ್ವಾತಂತ್ರ್ಯ ಪೂರ್ವದ ಕಾಲದಲ್ಲಿ ಏನ್ ನಮ್ಮ ಸಾಮಾಜಿಕ ಒಂದು ವಾತಾವರಣ ಇತ್ತು ಈ ದೇಶದಲ್ಲಿ, ಅದನ್ನ ಕಣ್ಣಾರೆ ಕಂಡು ಅನುಭವಿಸಿರ್ತಕ್ಕಂಥ ambedkar ಅವರು ಅದನ್ನೇ ಛಲವಾಗಿ ತಗೊಂಡು ಸ್ವಾಭಿಮಾನದಿಂದ ಬಹುಶಃ ಅವರು ಅವರ ಡಿಗ್ರಿಗಳು ಬಹುಶಃ ನಾವು ಹೇಳಕ್ಕಾಗಲ್ಲ, ಸುಮಾರಷ್ಟು ಡಿಗ್ರಿಗಳು ಯಾವುದೇ ವಿಚಾರದಲ್ಲೂ ಕೂಡ ಅವರು ನಿಪುಣರಾಗಿದ್ರು. ಅವರ ಜೀವನ ಪೂರ್ತಿ ಅಧ್ಯಯನಶೀಲರಾಗಿ ಅವರು ಕೆಲಸ ಮಾಡ್ತಾ ಇದ್ರು. ಬಹುಶಃ ಇದು ಏನು ನಮ್ಮ ಸ್ವತಂತ್ರ ಬಂದ ನಂತರ ಕೂಡ ಅವರ ಜೀವನದ ಒಂದು ನಾವು ಗಾಥೆಯನ್ನು ಓದಿದ್ರೆ ಅವರು ನಿರಂತರವಾಗಿ ಅಧ್ಯಯನ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯವರಾಗಿದ್ದರಿಂದ ಬಹುಶಃ ಅವರು ಈ ಸಂವಿಧಾನವನ್ನ ಬೇರೆ ಬೇರೆ ದೇಶಗಳಲ್ಲಿ ಏನು ಪ್ರಜಾಪ್ರಭುತ್ವದ ದೇಶಗಳಲ್ಲಿ ಸಂವಿಧಾನ ಇತ್ತು ಅದನ್ನೆಲ್ಲ ನೋಡಿ ಈ ದೇಶಕ್ಕೆ ತಕ್ಕ ಹಾಗೆ ಹೊಂದಿಕೆ ಆಗುವಂತ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ರು. ಜೊತೆಗೆ ಎಷ್ಟೋ ಸಾವಿರಾರು ವರ್ಷಗಳಿಂದ ಏನು ತಾರತಮ್ಯ ಇತ್ತು, ಸಾಮಾಜಿಕ ತಾರತಮ್ಯ ಇತ್ತು, ಅದನ್ನ ಅವರು ಕಣ್ಣಾರೆ ಕಂಡಿರೋರಾಗಿ ಅವ್ರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ದೆ ಅವರು ಆ ಹೋರಾಟದ ಒಂದು ಮನೋಭಾವ ಅವರಲ್ಲಿ ಇದ್ದಿದ್ರಿಂದ ಬಹುಶಃ ಇವತ್ತು ಒಂದು ರೀತಿಯಲ್ಲಿ ನ್ಯಾಯ ಸಂವಿಧಾನ ರಚನೆ ಮಾಡಿ ಈ ದೇಶದ ತುಳಿತಕ್ಕೆ ಒಳಗಾದವರಿಗೆ ನ್ಯಾಯ ಸಿಕ್ಕಿದೆ ಅಂತ ನಾನಂತೂ ಭಾವಿಸ್ತೀನಿ. ಆದರೆ ಬಹುಶಃ ನಾವು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದಾಗ ನಾವು ಒಂದ್ಸತಿ ಹಿಂದಕ್ಕೆ ತಿರುಗಿ ನೋಡಿದ್ರೆ ನಾವು ಇವತ್ತೇನು ಪ್ರತಿಮೆ ಅನಾವರಣ ಮಾಡಿದ್ದೀವಿ, ಅವ್ರು ನಾವು ಪೂಜಿಸ್ತೀವಿ, ದೇವರಂತ ದೇವರಂಗೆ ನಾವು ಪೂಜಿಸ್ತೀವಿ. ಅದಕ್ಕಿಂತ ಮುಖ್ಯವಾಗಿ ನನ್ನ ಅನಿಸಿಕೆ ಏನಂದ್ರೆ ಅವ್ರೇನು ಆದರ್ಶಗಳನ್ನ ಅಥವಾ ಏನು ವಿಚಾರಗಳನ್ನ ವಿಚಾರಧಾರೆಗಳನ್ನ ಬಿಟ್ಟೋಗಿದ್ದಾರೆ, ಬಹುಶಃ ಅದನ್ನೆಲ್ಲ ನಾವೆಲ್ಲ ಪಾಲನೆ ಮಾಡುವಂಥದ್ದು ಬಹುಶಃ ನಾವು ಅವ್ರಿಗೆ ಕೊಡ್ತಕ್ಕಂಥ ಗೌರವ ಅಂತ ನನಗಂತೂ ಅನ್ಸುತ್ತೆ. ಹಂಗಾಗಿ ಇವತ್ತು ಈ ಸಾಮಾಜಿಕ ಏರಿಳಿತ ಏನಿದೆ ಇದು ಹೋಗ್ಬೇಕಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳು ಮನಸ್ಸು ಮಾಡಬೇಕು. ಬಹುಶಃ ಮನಸ್ಸು ಮಾಡಿದಾಗ ಮಾತ್ರ ಅವರು ಏನು ಕನಸು ಕಂಡಿದ್ರು ambedkar, ಕನಸು ಸಾರ್ಥಕ ಆಗತ್ತೆ ಅಂತ ನನಗಂತೂ ಅನ್ಸುತ್ತೆ. ಹಂಗಾಗಿ ಇವತ್ತು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.